ಸಿಎಂ ಸಿದ್ದು ಬಗ್ಗೆ ಈಶು ಇದೆಂತ ಮಾತು? ಕೆಟ್ಮೇಲೂ ಬುದ್ಧಿ ಬರ್ಲಿಲ್ವಾ ಈಶ್ವರಪ್ಪನವರಿಗೆ? modi Shah ವಿರುದ್ಧವೇ ತಿರುಗಿ ಬಿದ್ರ KSE? CM siddaramaiah ನವರ ಬಗ್ಗೆ ಮಾಜಿ ಸಚಿವ ks eshwarappa ಇದೆಂತ ಮಾತನಾಡಿದ್ರು. siddaramaiah ನವರನ್ನ ಕಂಡ್ರೆ ಈಶ್ವರಪ್ಪನವರಿಗೆ ಅದ್ಯಾಕೆ ಇಷ್ಟೊಂದು ಹೊಟ್ಟೆ ಉರಿ? ತಮ್ಮದೇ ಸಮುದಾಯದ ಓರ್ವ ಸಿಎಂ ಆಗಿ ಮುಂದುವರಿಯೋದು ಈಶ್ವರಪ್ಪನವರಿಗೆ ಇಷ್ಟಾನೇ ಇಲ್ವಾ? bjpಯಲ್ಲಿ ಕೆಟ್ಟ ಮೇಲೂ ಬುದ್ಧಿ ಬರ್ಲಿಲ್ವಾ ಈಶ್ವರಪ್ಪನವರಿಗೆ? modi amit shah ವಿರುದ್ಧ ಈಗ್ಯಾಕೆ ತಿರುಗಿ ಬಿದ್ರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ks eshwarappa bjpಯ ಮಾಜಿ ಡಿಸಿಎಂ ಆಗಿದ್ದಂತವರು. ರಾಜ್ಯ bjpಯಲ್ಲಿ ಇವರಿಗೆ ತಮ್ಮದೇ ಆದ ಘನತೆ, ಗೌರವ ಮತ್ತು ಹಿಡಿತ ಇತ್ತು. ಆದ್ರೆ ಇವರನ್ನ ಕೇಂದ್ರ bjp ನಾಯಕರು ಅದ್ಯಾಕೆ ಯಾಮಾರಿಸಿದ್ರು ಅಂದ್ರೆ ಇವರನ್ನ ಚೆನ್ನಾಗಿ ನಂಬಿಸಿ ಅಡ್ಡಡ್ಡ ಉದ್ದುದ್ದ ಉಂಡೆ ನಾಮ ತಿಕ್ಕಿದ್ದಾರೆ. ಒಂದಲ್ಲ ಅಂತೇಳಿ ಹಲವು ಸಲ ಮಕ್ಮಾಲ್ ಟೋಪಿ ಹಾಕಿದ್ದಾರೆ. ಆದ್ರೂ ಮಕ್ಮಾಲ್ ಟೋಪಿ ಹಾಕಿಸಿಕೊಂಡು bjpಯಲ್ಲಿ ಕಂಪ್ಲೀಟ್ ಸೈಡ್ಲೈನ್ ಆಗಿದ್ದಾರೆ. ಇಷ್ಟು ದಿನ ನಮ್ಮ amit shah, ನಮ್ಮ modi ಅಂತಿದ್ದ ಈಶ್ವರಪ್ಪ ಈಗ ಇವರೇ ನನಗೆ ಮೋಸ ಮಾಡಿದ್ರು ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ತಮ್ಮ ರಾಜಕೀಯ ಜೀವನಕ್ಕೆ ಮಗ್ಗುಲ ಮುಳ್ಳಾಗಿದ್ದ bsy ಅಂಡ್ ಫ್ಯಾಮಿಲಿ ವಿರುದ್ಧ ಏನು ಕಿಸಿಯೋಕ್ಕಾಗದ ಈಶ್ವರಪ್ಪ ಸಪ್ಪೆ ಮುಖ ಹಾಕೊಂಡು ಕೂತಿದ್ದಾರೆ. ಯಾಕಂದ್ರೆ ಈಶ್ವರಪ್ಪನವರಿಗೆ bjpಯ ಬಾಗಿಲು ಪರ್ಮನೆಂಟ್ ಆಗಿ ಬಂದಾಗಿದೆ. ಜೊತೆಗೆ ಬೇರೆ ಪಕ್ಷಕ್ಕೆ ಹೋಗೋಣ ಅಂದ್ರೆ ಎಲ್ಲೂ ಇವರನ್ನ ಕರೆದುಕೊಳ್ಳೋದಿಲ್ಲ. ಇದರಿಂದ ಏಕಾಂಗಿಯಾಗಿರೋ ks eshwarappa ನವರಿಗೆ ರಾಜಕೀಯದಲ್ಲಿ ಮುಂದುವರಿಯಲು ಅವಕಾಶಗಳೇ ಇಲ್ಲ. ಹೀಗಿದ್ರು cm siddaramaiah ರಾಜೀನಾಮೆ ಕೊಡಲೇಬೇಕು ಅಂತೇಳಿ ಪಟ್ಟು ಹಿಡಿಯುತ್ತಿದ್ದಾರೆ. ತಾವು ಕೆಟ್ಟಿದ್ದಲ್ಲದೆ ತಮ್ಮದೇ ಸಮುದಾಯದ ಓರ್ವ ನಾಯಕ ಸಿಎಂ ಆಗಿರೋದನ್ನ ಇವರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ವಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಮೂಡ ಪ್ರಕರಣದಲ್ಲಿ siddaramaiah ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅಂತೇಳಿ ಗುಡುಗಿದ್ದಾರೆ. ಈ ಹಿಂದೆ ಗುತ್ತಿಗೆದಾರನ ಆತ್ಮಹತ್ಯೆ ಪ್ರಕರಣದಲ್ಲಿ ನನ್ನ ರಾಜೀನಾಮೆಗೆ ಆಗ್ರಹಿಸಿದ್ರಿ, ನಾನು ಸಹ ರಾಜೀನಾಮೆ ನೀಡಿದ್ದೆ. ಈಗ ನೀವ್ಯಾಕೆ ರಾಜೀನಾಮೆ ನೀಡ್ತಿಲ್ಲ? ನಿಮ್ಮ ವಿರುದ್ಧ ಭ್ರಷ್ಟಾಚಾರ ಆಪಾದನೆ ಬಂದಾಗ ಒಂದು ರೀತಿ, ಬೇರೆಯವರ ಮೇಲೆ ಆಪಾದನೆ ಬಂದಾಗ ಮತ್ತೊಂದು ರೀತಿ ಅಂತೇಳಿ ಕಿಡಿಕಾರಿದ್ದಾರೆ. ಇನ್ನ ರಾಜ್ಯಪಾಲರ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಈಶ್ವರಪ್ಪ, bjp ಮಾಜಿ ಸಚಿವರ ವಿರುದ್ಧ ಯಾವುದೇ ಬಾಕಿ ಇಲ್ಲ ಅಂತೇಳಿ ರಾಜ್ಯಪಾಲರ ಕಚೇರಿ ಸ್ಪಷ್ಟಪಡಿಸಿದೆ. ಹೀಗಾಗಿ congress ನಾಯಕರು ರಾಜ್ಯದ ಜನರ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸಿದ್ದಾರೆ. congress ಅಂದ್ರೆ ಸುಳ್ಳು, ಸುಳ್ಳಿಗೂ ಒಂದು ಮಿತಿ ಇರಬೇಕು. ಸಿಎಂ ಡಿಸಿಎಂ ಆಗಲು ಶಕ್ತಿ ಯೋಗ್ಯತೆ ಇಲ್ಲ ಎಂಬುದು ನಿರ್ಧಾರವಾಗಿದೆ. ನನ್ನ ಮೇಲಿನ ಆರೋಪದಲ್ಲಿ ನ್ಯಾಯಾಲಯ ನನಗೆ ದೋಷ ಮುಕ್ತ ಮಾಡಿತ್ತು. ಕ್ಲೀನ್ ಚಿಟ್ ಸಿಕ್ಕ ಬಳಿಕ ನಮ್ಮ ನಾಯಕರು ನನಗೆ ಮೋಸ ಮಾಡಿದ್ರು. ನಿಮಗೂ ಕ್ಲೀನ್ ಚಿಟ್ ಸಿಕ್ಕರೆ ನೀವು ಸಿಎಂ ಆಗಿ ಮುಂದುವರಿಯಿರಿ, ಇಲ್ಲವಾದ್ರೆ ಸಿಎಂ ಆಗಿ ಮುಂದುವರಿಯೋಕೆ ಬರಲ್ಲ ಅಂತೇಳಿ ks eshwarappa ಹೇಳಿದ್ದಾರೆ. ಆದ್ರೆ ಸಿಎಂ siddaramaiah ನವರು ಈಶ್ವರಪ್ಪನವರ ಬಗ್ಗೆ ಹೇಳೋ ಹಾಗೆ ಈಶ್ವರಪ್ಪ ಸದ್ಯ ಸವಕಲು ನಾಣ್ಯವಾಗಿದ್ದಾರೆ. ಇವರು ಸದ್ಯ ಎಲ್ಲೂ ಚಲಾವಣೆಯಾಗೋದಿಲ್ಲ. ಹೀಗಾಗಿ ಇವರ ಮಾತಿಗೂ ಸದ್ಯ ಬೆಲೆ ಇಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇದರಿಂದ ಈಶ್ವರಪ್ಪ congress ವಿರುದ್ಧ ಆರೋಪ ಮಾಡೋದನ್ನ ಬಿಟ್ಟು bjpಯಲ್ಲಿ ತಮಗಾದ ಅನ್ಯಾಯದ ಬಗ್ಗೆ ಆತ್ಮವಿಮರ್ಶೆ ಮಾಡಿಕೊಂಡ್ರೆ ಉತ್ತಮ. ಹಾಗಾದ್ರೆ bjpಯಲ್ಲಿ ಈಶ್ವರಪ್ಪ ಮೂಲೆ ಗುಂಪಾಗಿದ್ದು ಹೇಗೆ? ಈ ಬಗ್ಗೆ ಅವರೇ ಹೇಳಿಕೊಂಡಿರೋದೇನ್ ಗೊತ್ತಾ? ಅದನ್ನು ತೋರಿಸ್ತೀವಿ ನೋಡಿ. ks eshwarappa ತಮ್ಮನ್ನ ತಾವು ಆರ್ ಎಸ್ ಎಸ್ ನಿಂದ ಬೆಳೆದು ಬಂದವರು ಅಂತ ಹೇಳ್ಕೊಂಡಿದ್ದಾರೆ. ಆದ್ರೀಗ ಆರ್ ಎಸ್ ಎಸ್ ಮೂಲಕ ಮತ್ತೆ bjp ಸೇರುವ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ತಾನೆ bjp ಮತ್ತು ಯಡಿಯೂರಪ್ಪನವರ ಬಗ್ಗೆ ನೋವನ್ನ ತೋಡಿಕೊಂಡಿದ್ದಾರೆ. ಈಶ್ವರಪ್ಪ ಈ ಹಿಂದೆ ರಾಯಣ್ಣ ಬ್ರಿಗೇಡ್ ಶುರು ಮಾಡಿದ್ರು.
ಆ ಮೂಲಕ siddaramaiah ಅಹಿಂದ ಸಂಘಟನೆ ಕಟ್ಟಿ congress ನಲ್ಲಿ ಶೈನ್ ಆದಂತೆ ತಾವು bjpಯಲ್ಲಿ ಶೈನ್ ಆಗ್ಬೇಕು ಅಂತ ಅಂದ್ಕೊಂಡಿದ್ರು. ಆದ್ರೆ ಅದು ಸಾಧ್ಯವಾಗ್ಲೇ ಇಲ್ಲ. ರಾಯಣ್ಣ ಬ್ರಿಗೇಡ್ ನಿಲ್ಲಿಸುವಂತೆ bsyediyurappa amit shahಗೆ ಹೇಳಿದ್ರು. amit shah ಹೇಳಿದ್ದಕ್ಕೆ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಬ್ರಿಗೇಡ್ ನಿಲ್ಲಿಸಿದ್ದೆ ಅಂತೇಳಿ ಈಶ್ವರಪ್ಪ ಹೇಳಿಕೊಂಡಿದ್ದಾರೆ. ಇದು ರಾಜ್ಯ bjpಯಲ್ಲಿ ಈಶ್ವರಪ್ಪನವರಿಗಾದ ಮೊದಲ ಮೋಸ. ಇನ್ನ ಈಶ್ವರಪ್ಪ ಈ ಹಿಂದೆ ಇಂಧನ ಸಚಿವರಾಗಿದ್ದಾಗ ಆ ಹುದ್ದೆಗೆ ರಾಜೀನಾಮೆ ಕೊಟ್ಟು ರಾಜ್ಯಾಧ್ಯಕ್ಷನಾಗು ಅಂತೇಳಿ ಹೈಕಮಾಂಡ್ ಹೇಳಿತ್ತು. ಆಗ್ಲೂ ತಲೆಬಾಗಿ ಈಶ್ವರಪ್ಪ ಅದಕ್ಕೆ ಅಸ್ತು ಅಂದ್ರು. ಇದು ಈಶ್ವರಪ್ಪನವರಿಗಾದ ಎರಡನೇ ಮೋಸ. ಇನ್ನ ಕಳೆದ ವಿಧಾನಸಭಾ ಚುನಾವಣೆಗೂ ಮೊದಲು modi ಫೋನ್ ಮಾಡಿ ಚುನಾವಣಾ ರಾಜಕೀಯಕ್ಕೆ ನೀವು ನಿವೃತ್ತಿ ಘೋಷಿಸಿ ಅಂತ ಹೇಳಿದ್ರು. ಅದಕ್ಕೆ ಮರು ಮಾತನಾಡದೆ ಈಶ್ವರಪ್ಪ ಓಕೆ ಅಂದ್ರು. ಅದು ಈಶ್ವರಪ್ಪನವರಿಗಾದ ಮೂರನೇ ಮೋಸ. ಇದೇ ರೀತಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪುತ್ರನಿಗೆ ಹಾವೇರಿ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತ ಭಾವಿಸಿ ಕಂಡ ಕಂಡ ಹೈಕಮಾಂಡ್ ನಾಯಕರಿಗೆ ಸಲಾಂ ಹೊಡೆದ್ರು, ಕೆಲವರ ಕಾಲಿಗೂ ಬಿದ್ರು. ಆದ್ರೂ ಈಶ್ವರಪ್ಪನವರ ಪುತ್ರನಿಗೆ ಟಿಕೆಟ್ ಕೊಡ್ಲೇ ಇಲ್ಲ. ಇದು ಈಶ್ವರಪ್ಪನವರಿಗಾದ ನಾಲ್ಕನೇ ಮೋಸ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಈಶ್ವರಪ್ಪನವರನ್ನ bjpಯಲ್ಲಿ ಊಟದಲ್ಲಿ ಕರಿಬೇವಿನ ಸೊಪ್ಪನ್ನ ತೆಗೆದಿಟ್ಟಂತೆ ತೆಗೆದು ಸೈಡ್ಗಿಟ್ಟಿದ್ದಾರೆ. ಈಗಲೂ ಈಶ್ವರಪ್ಪ ನಮ್ಮ modi, ನಮ್ಮ amit shah ಅಂತ ನಿಷ್ಠೆ ತೋರಿಸುತ್ತಿದ್ದಾರೆ. ಆದ್ರೆ ಇವರ ನಿಷ್ಠೆಗೆ ಹೈಕಮಾಂಡ್ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡ್ತಿಲ್ಲ. ಇದರಿಂದ ಈಗ ನನಗೆ ಹೈಕಮಾಂಡ್ ಮೋಸ ಮಾಡ್ತು ಅಂತೇಳಿ ಈಶ್ವರಪ್ಪ ಹೇಳ್ಕೊಂತಿದ್ದಾರೆ. ಜೊತೆಗೆ ರಾಜ್ಯ bjpಯಲ್ಲಿ ಕುಟುಂಬ ರಾಜಕಾರಣ ಎಲ್ಲಿಯವರೆಗೆ ಇರಬೇಕು, ಅಪ್ಪ ಮಕ್ಕಳ ಕೈಯಲ್ಲಿ ಇರ್ಬೇಕಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದ ಎಲ್ಲ ಹಿರಿಯ bjp ನಾಯಕರಿಗೆ ಇಂಥ ವಿಚಾರದಲ್ಲಿ ನೋವಿದೆ. ಅವರಿಗೆ ಯಾರಿಗೂ ತೃಪ್ತಿ ಇಲ್ಲ, ಬಹಿರಂಗವಾಗಿ ಹೇಳಲಿಕ್ಕೆ ತಯಾರಿಲ್ಲ. ಯತ್ನಾಳ್ರಂತಹ ಕೆಲವರು ಮಾತ್ರ ಈ ಬಗ್ಗೆ ಹೇಳುತ್ತಿದ್ದಾರೆ. ಮೊನ್ನೆ ಹತ್ತು ಹನ್ನೆರಡು ಜನ ಈ ಬಗ್ಗೆ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಒಂದು ಕುಟುಂಬದ ಕೈಯಲ್ಲಿ ಪಕ್ಷ ಇರಬಾರದೆಂಬ ನೋವಿದೆ. congress ಪಕ್ಷವನ್ನು narendra modi ಅವರು ಟೀಕೆ ಮಾಡುತ್ತಾರೆ. ರಾಜ್ಯ bjpಯಲ್ಲಿ ಕುಟುಂಬ ರಾಜಕಾರಣಕ್ಕೆ ಅವಕಾಶ ಕೊಟ್ಟಿಲ್ವಾ? ರಾಜ್ಯದಲ್ಲಿ ಪಕ್ಷವನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಳ್ತಿದ್ದಾರೆ ಅಂತೇಳಿ bsy ಫ್ಯಾಮಿಲಿ ಬಗ್ಗೆ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ks eshwarappa ಈಗಲೂ siddaramaiah ವಿರುದ್ಧ ವಾಗ್ದಾಳಿ ನಡೆಸುತ್ತಿರೋದು ಎಷ್ಟು ಸರಿ? bjpಯಲ್ಲಿ ಕೆಟ್ಟ ಮೇಲೂ ಬುದ್ಧಿ ಬರ್ಲಿಲ್ವಾ? ಇನ್ಮೇಲಾದ್ರೂ ತಮಗಾದ ಅನ್ಯಾಯಕ್ಕಾಗಿ modi ಮತ್ತು amit shah ವಿರುದ್ಧವೇ ತಿರುಗಿ ಬೀಳ್ತಾರಾ ಈಶ್ವರಪ್ಪ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.